ಕರ್ನಾಟಕದ ಪರ್ವತ ಶ್ರೇಣಿಯಲ್ಲಿರುವ ಸುಮಾರು 6,300 ಅಡಿ ಎತ್ತರದಲ್ಲಿರುವ ಆ ಗುಹೆ ಯಾವುದು?
900 ವರ್ಷ ಹಿಂದೆ ಮುಳ್ಳಯ್ಯ ಅನ್ನೋರು ಇಲ್ಲಿ ತಪಸ್ಸು ಮಾಡಿಬಿಟ್ಟು ಜೀವಮಾಂತವಾಗಿ ಲಿಂಗೈಕ್ಯವಾಗಿ
ದೇಶ ವಿದೇಶಗಳಿಂದ ಬಂದಂಥ ಪ್ರವಾಸಿಗರು ಈ ಟೂರಿಸ್ಟ್ ಪ್ಲೇಸನ್ನು ನೋಡದೆ ಹೋಗುವುದಿಲ್ಲ.
ಸುಮಾರು ಒಂದು 60-70 ಹಳ್ಳಿಯವರೆಲ್ಲ ನಡ್ಕೊಳ್ತಾರೆ.
ಹಾಗಾದರೆ ಆ ಟೂರಿಸ್ಟ್ ಪ್ಲೇಸ್ ಯಾವುದು? 900 ವರ್ಷದ ಹಿಂದೆ ತಪಸ್ಸು ಮಾಡಿದ ಆ ತಪಸ್ವಿ ಯಾರು?
ಈ ಕ್ಷೇತ್ರಕ್ಕೆ ಇವರ ಹೆಸರೇ ಮುಳ್ಳಯ್ಯ ಅಂದ್ರಿಂದ ಈ ಕ್ಷೇತ್ರಕ್ಕೆ ಮುಳ್ಳಯ್ಯನಗಿರಿ ಮಠ.
900 ವರ್ಷಗಳ ಹಿಂದೆ ಏನು ತಪಸ್ಸು ಮಾಡಿದ್ರು, ಆ ತಪಸ್ಸಿನ ಗದ್ದಿಗೆಯನ್ನ ನಾವೀಗ ನಾವು ದರ್ಶನ ಮಾಡಿ ಬರ್ತಾ ಇದ್ದೇವೆ. ಪ್ರಕೃತಿ ಸೌಂದರ್ಯ ನಡುವೆ ಹೊಂದಿರುವ ಸುಮಾರು 6,317 ಅಡಿ ಎತ್ತರದಲ್ಲಿರುವ ಈ ಗುಹೆಗೆ ಕಾಲದಾರಿ ಇರಲಿಲ್ಲ, ಯಾವುದೇ ರಸ್ತೆ ಇರಲಿಲ್ಲ. ಕಲ್ಲನ್ನ ಇಟ್ಟಿಗೆ ಜೋಡಿಸಂಗೆ ಜೋಡಿಸಿದ್ದಾರೆ. ಇಲ್ಲಿ ನಾಗರ ಕಲ್ಲು ಮತ್ತೆ ಗಣಪತಿ ವಿಗ್ರಹ ಇದೆ. ಗುಹೆ ಯಾವುದು? ಆ ಗುಹೆಯಲ್ಲಿ ಕಠೋರ ತಪಸ್ಸು ಮಾಡಿದ ತಪಸ್ವಿ ಯಾರು? ಈ ಗುಹೆ ವಿಶೇಷ ಏನಿದೆ? ಬನ್ನಿ ಹಾಗಾದ್ರೆ ನೋಡೋಣ. ನಮಸ್ತೆ ವೀಕ್ಷಕರೇ, Suddigara Live News ಸ್ವಾಗತ. ವೀಕ್ಷಕರೇ, ನಾನೀಗ ರಾಜ್ಯದ ಅತಿ ಎತ್ತರ ಪ್ರದೇಶವಾದ ಮುಳ್ಳಯ್ಯನಗಿರಿಯ ಪೀಕ್ನ ಹತ್ತಿರದಲ್ಲಿದ್ದೇನೆ. ಸುಮಾರು 5,000 ಅಡಿ ಎತ್ತರದಲ್ಲಿದ್ದೇನೆ. ನನಗೆ ಈಗಾಗಲೇ 5 ನಿಮಿಷ ನಿಲ್ಲಕ್ಕಾಗ್ತಿಲ್ಲ, ಯಾಕೆಂದ್ರೆ ಇಲ್ಲಿನ ಗಾಳಿ ನಮ್ಮನ್ನು ಎತ್ತಿಕೊಂಡು ಹೋಗೋ ಬಿಸಾಕೋ ಪ್ರಯತ್ನ ಮಾಡ್ತಾ ಇದೆ. ಆದ್ರೂ ನಾವು ಚಿತ್ರೀಕರಣ ಮಾಡಬೇಕು, ವೀಕ್ಷಕರಿಗೆ ತೋರಿಸ್ಬೇಕು ಅಂತೇಳಿ ಇಲ್ಲಿನ ಪ್ರಕೃತಿಯ ಸೌಂದರ್ಯವನ್ನು ಸೆರೆ ಹಿಡಿತಾ ಇದೀವಿ. ವೀಕ್ಷಕರೇ, ನಾವೇನು ಮುಳ್ಳಯ್ಯನಗಿರಿ ಬೆಟ್ಟದಲ್ಲಿದ್ವಿ, ಆ ಬೆಟ್ಟದ ಮೇಲೆ ಒಂದು ವಿಶೇಷ ಎಂದರೆ 900 ವರ್ಷಗಳ ಹಿಂದೆ ಏನು ಮುಳ್ಳೆಯವರವರು ಇಲ್ಲಿ ಗದ್ದಿಗೆಯಲ್ಲಿ ಏನು ಅಲ್ಲಿ ತಪಸ್ಸು ಮಾಡಿರಂತ ಹೇಳ್ತಾರೆ. ಆ ಪ್ರದೇಶ ಇಲ್ಲಿ ಯಾರು ಕೂಡ ಹೆಚ್ಚು ಪ್ರವಾಸಿಗರು ಬರೋದಿಲ್ಲ. ಯಾಕೆಂದರೆ ಇಲ್ಲಿ ಕಾರ್ದಲ್ಲಿ ಬರುವವರು ಮಾತ್ರ ಇಲ್ಲಿ ಬರ್ತಾರೆ. ಯಾಕೆಂದರೆ ಇಲ್ಲಿ ಸರ್ಪದಾರಿ ಅಂತಿದೆ. ಸರ್ಪದಾರಿಯಲ್ಲಿ ಕೆಲವರು ಇಲ್ಲಿ ಹತ್ತು ಬರ್ತಾರೆ. ಇಲ್ಲಿ ಒಂದು ಏನು ಚಾರಣ ಏನು ಮಾಡ್ತಾರಲ್ಲ, ಆ ಚಾರಣ ಮಾಡೋರು ಕೂಡ ಇಲ್ಲಿ ಬಂದು ಇಲ್ಲಿ ಹೋಗ್ತಾರೆ. ಹಾಗಾಗಿ ಚಾರಣ ಮಾಡೋರಿಗೆ ಮಾತ್ರ ಈ ಗುಹೆ ಗೊತ್ತಿದೆ. ಇನ್ನು ಉಳಿದವರಂಥವರಿಗೆ ಈ ಗುಹೆ ಇಲ್ಲಿ ಕಂಡು ಬರೋದಿಲ್ಲ. ನಾನೀಗ ಏನು ಹೋಗ್ತಾ ಇದ್ದೀನಿ, ಗುಹೆ ಒಳಗೆ ಹೋಗ್ತಾ ಇದ್ದೀನಿ ನೋಡಿ. ಈಗ ಭಾಳ ವಿಶೇಷವಾಗಿದೆ ಗುಹೆ ಒಳಗೆ ಹೋಗ್ಬೇಕಾದ್ರೆ ಕೆಲವರಿಗೆ ಭಯ ಬರ್ಬೋದು. ಆದರೆ ಈ ಗುಹೆ ಹೇಗಿದೆ ಅಂದರೆ ನೋಡಿ, ಇದು ಒಳಗೆ ಹೋದರೆ ಅಲ್ಲಲ್ಲೇ ಏನು ನೀರು ತೊಟ್ಟಿರ್ತದೆ. ಮತ್ತು ಇದ್ರ ನಡುವೆ ಗುಹೆ ಒಳಗೆ ತುಂಬ ದುರ್ಗಮವಾಗಿದೆ. ಇಲ್ಲಿ ಮುಳ್ಳೆಯ ಸ್ವಾಮಿ ಇಲ್ಲಿ ತಪಸ್ಸು ಮಾಡಿರಂತೇಳಿ ಪ್ರತೀತ ಇದೆ. ಇದೇ ಜಾಗ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತಿದ್ದೇನೆ. ಇದರ ಸ್ಥಿತಿ ಹೇಗಿತ್ತು, ಎಷ್ಟು ದುರ್ಗಮವಾಗಿತ್ತು ಅಂಥೇಳಿ ನೀವು ನಿರೀಕ್ಷೆ ಮಾಡ್ಬೋದಾಗಿದೆ.
ಮತ್ತು ಅವರ ಧ್ಯಾನ ಹೇಗಿತ್ತು ಅಂತೇಳಿ ನೀವು ಯೋಚನೆ ಮಾಡೋದಾಗಿದೆ. ಏನು ಸ್ವಾಮಿ ವಿವೇಕಾನಂದ ಏನು ರ್ಯಾಕ್ನಲ್ಲಿ ಸ್ವಾಮಿ ವಿವೇಕಾನಂದ ರ್ಯಾಕ್ ಅಂತ ಕನ್ಯಾಕುಮಾರಿಯಲ್ಲಿ ನೋಡ್ಬೋದು. ಅದೇ ರೀತಿ ಹಿಂದಿನ ತಪಸ್ಸುಗಳಾದ ಮುಳ್ಳಯ್ಯನವರು ಈ ಗುಹೆಯಲ್ಲಿ. ವೀಕ್ಷಕರೇ, ರಾಜ್ಯದ ಹೈಯೆಸ್ಟ್ ಬೇಕು ಏನು ಮುಳ್ಳಯ್ಯನಗಿರಿ ಸುಮಾರು 6,317 ಅಡಿ ಎತ್ತರದಲ್ಲಿದೆ. ಈಗ ನಾವು 500 ಮೆಟ್ಟಿಲುಗಳನ್ನು ಹತ್ತಿ ಈಗ ಮುಳ್ಳಯ್ಯನ ಗದ್ದಿಗೆ ಅಂತ ಏನಿದೆ ಅಲ್ಲಿಗೆ ಪ್ರವೇಶ ಮಾಡಿದ್ದೀವಿ. ನೋಡಿ ಬನ್ನಿ, ಹಾಗಾದರೆ ಇಲ್ಲ ಮೇಲಿನ ಪ್ರದೇಶ ಹೇಗಿದೆ ಬನ್ನಿ ನೋಡೋಣ. ವೀಕ್ಷಕರೇ, ಏನು ಶ್ರೀ ಗುರು ಮೇಲು ಗದ್ರಿಗೆ ಮುಳ್ಳಪ್ಪ ಸ್ವಾಮಿ ಮಠ ಏನಿದೆ ಇದು ಸುಮಾರು ಸಮುದ್ರ ಮಟ್ಟಕ್ಕಿಂತ 6,317 ಅಡಿ ಎತ್ತರದಲ್ಲಿದೆ ಅಂತ. ಮುಳ್ಳಯ್ಯ ಗದ್ದಿಗೆ ಇದೆ. ಗದ್ದಿಗೆಯಲ್ಲಿ ಮುಳ್ಳಯ್ಯ ದೇವಸ್ಥಾನ ಇದೆ. ದೇವಸ್ಥಾನ ತೋರಿಸೋ ಪ್ರಯತ್ನ ಮಾಡ್ತಿದೆ. ಬನ್ನಿ ಹಾಗಾದರೆ. ಇಲ್ಲಿನ ಇತಿಹಾಸ ಏನಿದೆ, ದೇವಸ್ಥಾನ ಇತಿಹಾಸ ಏನು?
ಇವರು 900 ವರ್ಷ ಹಿಂದೆ ಮುಳ್ಳಯ್ಯ ಅನ್ನೋರು ಇಲ್ಲಿ ತಪಸ್ಸು ಮಾಡಿಬಿಟ್ಟು ಜೀವಮಾಂತವಾಗಿ ಲಿಂಗೈಕ್ಯವಾಗಿರೋದು. ಇದು ಕರ್ನಾಟಕದಲ್ಲಿ ಅತಿ ಎತ್ತರವಾದ ಬೆಟ್ಟ. ಇದು 6,317 ಅಡಿ ಎತ್ತರದಲ್ಲಿದೆ. ಸುಮಾರು ಒಂದು 60-70 ಹಳ್ಳಿಯವರೆಲ್ಲ ನಡ್ಕೊಳ್ತಾರೆ. ಮಾರ್ಚಿ ತಿಂಗಳಲ್ಲಿ ಇಲ್ಲಿ ಬಾಳೆಯೊಂದು ರಂಭಾಪುರಿ ಪೀಠದಲ್ಲಿ ಆಗುತ್ತಲ್ಲ, ಅವತ್ತೇ ಜಾತ್ರೆ ಆಗುತ್ತೆ, ಧೂಪಗಂಡ ಆಗುತ್ತೆ. ಜನಗಳು ಈ ಕಡೆ ಮಲೆನಾಡೋರೆಲ್ಲ ಸ್ವಾಮಿಗೆ ನಡ್ಕೊಳ್ತಾರೆ. ಈ ಕ್ಷೇತ್ರಕ್ಕೆ ಇವರ ಹೆಸರೇ ಮುಳ್ಳಯ್ಯ ಅಂದ್ರಿಂದ ಈ ಕ್ಷೇತ್ರಕ್ಕೆ ಮುಳ್ಳಯ್ಯನಗಿರಿ ಮಠ ಅಂತ ಹೆಸರು. ತಪಸ್ ಮಾಡಿಬಿಟ್ಟು ಹಾಗೆ ಲಿಂಗೈಕ್ಯವಾಗಿರೋದು, ಜೀವಮಾಂತವಾಗಿ ಅವ್ರು ಇಲ್ಲಿ ತಪಸ್ ಮಾಡಿರೋದು ಮುಳ್ಳಯ್ಯ ಅನ್ನೋರು.
ಇಲ್ಲಿ ಗುಹೆ ಐತಿಲ್ಲ ಕೆಳಗಡೆ, ಆದ್ರೆ ಏನು ಗುಹೆ ಇದೆ? ಏನು ತಪಸ್ಸು ಮಾಡೋ ಗುಹೆ.
ಹೌದು. ಆಮೇಲೆ ಮೇಲೆ ಬಂದು ಅವರು ಜೀವಮಾಂತವಾಗಿ ಲಿಂಗೈಕ್ಯವಾಗಿದ್ದು ಒಂದು 900 ವರ್ಷ ಹಿಂದೆ.
ಇಲ್ಲೇನೋ ನೀವೊಂದು ಅಂಬ್ಲಿ ಕೊಡ್ತೀರಿ ಅಂತ ಮಾಡ್ತಾರೆ, ವಿಶೇಷ ಅಂತೇಳಿ.
ರಬ್ಳಿಗೆ ಅಂತ.
ಏನದು ಅಂಬ್ಲಿ?
ಅದರ ರಬ್ಳಿಗೆ ಹಿಂದೆ ಇವರು ಗುರುಗಳು ಕೊಟ್ಟಿದ್ದ ಅದೇ ಪ್ರಸಾದ ಅಂತ.
ಇಲ್ಲೋ ನೀವು ಕೊಡ್ತಾ ಇದ್ರೆ ಭಕ್ತಾದಿಗಳೇ ಯಾರು ಕೇಳ್ತಾರೋ ಅವ್ರಿಗೆ ಕೊಡ್ತೀರಿ.
ಈಗಲೂ ಕೊಡ್ತೀವಿ. ಕೇಳ್ತಾರೆ.
ದಿನನೇ ತೀರುತ್ತಾ?
ದಿನನಿತ್ಯ ಮಾಡ್ತೀವಿ ನೋಡಿ, ಜನ ನೋಡ್ಕೊಂಡು.
ಎಷ್ಟು ಮಾಡ್ತೀರಿ ಇಲ್ಲಿ? ಮಾಡಿ.
ಬೇಸಿಗೆಲ್ಲಾದರೆ ಜಾಸ್ತಿ ಇರುತ್ತೆ, ಜಾತ್ರೆಯಲ್ಲಿ ದಾಸೋಹ ಇರುತ್ತೆ ವಾರಗಟ್ಟಲೆ.
ಹಾಂ, ಈಗ ಮಾಡೋಕ್ಕೆ. ಹಾಂ ಹಾಂ ಹಾಂ.
ನೋಡಿದ್ರಲ್ಲಿ ವೀಕ್ಷಕರೇ, ಏನು ಮುಳ್ಳಯ್ಯ 900 ವರ್ಷಗಳ ಹಿಂದೆ ಏನು ತಪಸ್ಸು ಮಾಡಿದ್ರು, ಆ ತಪಸ್ಸಿನ ಗದ್ದಿಗೆಯನ್ನು ನಾವೀಗ ನಾವು ದರ್ಶನ ಮಾಡಿ ಬರ್ತಾ ಇದ್ದೇವೆ. ಇದು ಸುಮಾರು 500 ಮೆಟ್ಲುಗಳಿದೆ ಅಂತ ಹೇಳ್ತಾರೆ. ಹೋಗೋ ಬರೋ ಸೇರಿ 1000 ಮೆಟ್ಲುಗಳು ಹತ್ತುಕೊಂಡು ಇಲ್ಲ ಪ್ರವಾಸಿಗರು ಬರ್ತಾರೆ. ಇಲ್ಲಿ ಬಂದವರೆಲ್ಲ ದರ್ಶನ ಮಾಡಿ ಬರ್ತಾರೆ. ಇದು 900 ವರ್ಷದ ಇತಿಹಾಸ ಇರುವಂಥ ಗದ್ದಿಗೆ, ಮುಳ್ಳಯ್ಯನ ಗದ್ದಿಗೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿನ ಏನು ಧಾರ್ಮಿಕವಾಗಿ ಭಾಳಷ್ಟು ಇಲ್ಲಿ ಏನು ಭಕ್ತಾದಿಗಳು ಬರ್ತಾರೆ ಮತ್ತು ಪ್ರವಾಸಿಗರು ಬರ್ತಾರೆ. ಇಲ್ಲಿ ಬಂದಾಗ ಯಾರು ಕೂಡ ಎಲ್ಲ ಚಪ್ಪಲಲ್ಲಿ ಬಿಟ್ಟು ಏನು ಧಾರ್ಮಿಕವಾಗಿ ಏನು ಅನುಸರಿಸಬೇಕು ಅದನ್ನು ಅನುಸರಿಸಬೇಕು. ಇದು ನೋಡಿ, ಎಲ್ಲ ಕಲ್ಲಿನಿಂದ ಮಾಡಿದಂಥ ಇದು. ಯಾಕೆಂದರೆ ಇಲ್ಲಿ ನೀವು ಏನಾದರೂ ಗೋಡೆ ಆ ಥರ ಮಾಡಿದರೆ ನಿಲ್ತಾ ಇಲ್ಲ. ಇಲ್ಲಿ ಸ್ಟೆಪ್ ಸ್ಟೆಪ್ನ ಭಾಳ ಹಿಂದೆ ಏನು 900 ವರ್ಷದ ಇತಿಹಾಸ ಇದೆ ಹೇಳ್ತಾರೆ. ಅದು ಕಲ್ಲಿನಲ್ಲಿ ಒಂದು ಸ್ಟೆಪ್ ಯಾವ್ದು ಕಲ್ಲನ್ನ ಇಟ್ಟಿಗೆ ಜೋಡಿಸ್ದಂಗೆ ಜೋಡಿಸಿದ್ದಾರೆ. ನೋಡ್ಬೋದು, ಇಲ್ಲಿ ಒಂದು ದೇವಿ ದರ್ಶನ, ಇಲ್ಲಿ ನಾಗರ ಕಲ್ಲು ಮತ್ತು ಗಣಪತಿ ವಿಗ್ರಹ ಇದೆ. ಬಂದಂಥ ಭಕ್ತಾದಿಗಳು ಕೈ ಮುಗಿದು ಹೋಗ್ತಾರೆ. ಇದೆಲ್ಲ ಕೂಡ ಯಾಕೆಂದರೆ ಇಲ್ಲಿ ಪ್ರದೇಶದಲ್ಲಿ ಯಾವುದೇ ಒಂದು RCC ಆಗಲಿ ಬೇರೆ ನಿಲ್ಲುವುದಿಲ್ಲ. ಹಾಗಾಗಿ ಎಲ್ಲ ಕೂಡ ಕಲ್ಲಿನಿಂದಲೇ ಮಾಡಿರುವಂತಹ ಇದಾಗಿದೆ ನೋಡಿ. ಸುತ್ತಲೂ ಇದರ ಸುತ್ತಲೂ ಕಲ್ಲಿನಿಂದ ಮಾಡಿರುವಂತಹ ಈ ಮುಳ್ಳಯ್ಯನ ಗದ್ದಿಗೆ ಇದರಲ್ಲಿ ಭಾಳಷ್ಟು ಜನ ಭಕ್ತಾದಿಗಳು ನೋಡ್ತಾರೆ. ಇದ್ರ ವಿಶೇಷ ಅಂದರೆ ಇಲ್ಲಿನ ಏನು ಗಾಳಿ ಯಾವಾಗಲೂ ದಿನಕ್ಕೆ 24 ಗಂಟೆ ಗಾಳಿ ಬೀಸ್ತಾ ಇರುತ್ತದೆ. ಇಲ್ಲಿ ವಿಶೇಷ ಅಂದರೆ ಭಾಳಷ್ಟು ಜನ ಭಕ್ತಾದಿಗಳು ಬರ್ತಾರೆ ನೋಡಿ. ಈ ಮುಳ್ಳಯ್ಯನ ಗದ್ದಿಗೆ ಸುಮಾರು 6,317 ಅಡಿ ಎತ್ತರದಲ್ಲಿದೆ. ಒಂದು ರಿಲ್ಯಾಕ್ಸೇಷನ್ ಮಾಡೋಕ್ಕೆ, ಒಂದು ಒತ್ತಡ ಬದುಕಿನ ರಿಲ್ಯಾಕ್ಸೇಷನ್ಗೆ ತುಂಬ ಹೇಳಿ ಮಾಡಿಸಿದ ಜಾಗ ಅಂತೇಳಿ ಹೇಳ್ಬೋದಾಗಿದೆ.
ವೀಕ್ಷಕರೇ, ನೋಡಿದ್ರಲ್ಲ, ಏನು ಮುಳ್ಳೆಯವರು 900 ವರ್ಷಗಳ ಹಿಂದೆ ಏನು ತಪಸ್ಸು ಮಾಡಿದ ಗುಹೆಯನ್ನು ದರ್ಶನ ಮಾಡಿ ನೀವು ಇದುವರೆಗೂ ನಾನು ಪ್ರಕೃತಿಯನ್ನು ತೋರಿಸಿದ್ದೆ. ಈ ಗುಹೆ ಹೇಗಿದೆ, ಆ ಗುಹೆ ಒಳಗೆ ಯಾವ ರೀತಿ ತಪಸ್ಸು ಮಾಡ್ತಿದ್ರಿಂದ ನೀವು ಅದು ಒಂದೊಂದು ಎಳೆಯಾಗಿ ತೋರಿಸೋ ಪ್ರಯತ್ನ ಮಾಡುತ್ತೆ. ಕಲ್ಲು ಬಂಡೆಯಿಂದ ಏನು ಆಕೃತಿ ಆಗಿದೆ, ಈ ಕಲ್ಲು ಬಂಡೆ ಒಳಗೆ ನಾವು ಹೋಗೋದು ದುರ್ಗಮ ಪ್ರದೇಶ. ಅದನ್ನು ಕೂಡ ನಾವು ಈಗ ಅದು ನಿಮ್ಮ ವಿಶೇಷವಾಗಿರುವ ಒಂದು ವರದಿ ಕೊಡಬೇಕು ಅಂತ ಹೇಳೋ ದೃಷ್ಟಿಯಿಂದ ನಾವು ಇದನ್ನು ಮಾಡ್ತಿದ್ದೇವೆ. ವೀಕ್ಷಕರೇ, ಈ ಸ್ಟೋರಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Suddigara Live News, GM Rajashekhar, Kafinadu.